ನನ್ನ ಹೆಸರು ಪ್ರಕಾಶ್ ನಾಯ್ಕ್ ಅಂತೇಳಿ, ನ್ಯಾಮತಿ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷರು. ಮೊಟ್ಟ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯ. ನಾಗಮೋಹನ್ ದಾಸರ ಒಂದು ವರದಿಯಲ್ಲಿ ನಮಗೆ ಹದಿನೆಂಟು ಪರ್ಸೆ ಹದಿನೇಳು ಪರ್ಸೆಂಟಲ್ಲಿ ನಮ್ಮಲ್ಲಿ ಒಟ್ಟು ಎರಡು ನೂರ ಒಂದು ಜಾತಿ ಇದ್ವಿ. ಅದರಲ್ಲಿ ಎಡಗೈಗೆ ಆರು ಪರ್ಸೆಂಟ್, ಬಲಗೈಗೆ ಆರು, ನಮಗೆ ಅರುವತ್ತ್ಮೂರು ಜಾತಿಯವರಿಗೆ ಐದು ಪರ್ಸೆಂಟನ್ನು ಈಗ ಈ ಘನ ಸರ್ಕಾರ ಇವಾಗ ನಮಗೆ ಇದು ಮಾಡಿದ್ದಾರೆ. ಹಾಗಾಗಿ ನಮ್ಮ ಅರುವತ್ತ ಮೂರು ಜಾತಿಗೆ ತುಂಬ ಅನ್ಯಾಯ ಆಗ್ತಿದೆ. ಯಾವುದೇ ಒಂದು ಫಲವತ್ತಾಗಲಿ, ನಮ್ಮ ಶಾಲೆಯ ಮಕ್ಕಳಿಗೆ ಏನಾದರೂ ಒಂದು ಸವಲತ್ತು ಪಡಬೇಕಾದ್ರೆ ತುಂಬ ಅನ್ಯಾಯ ಆಗ್ತದೆ ಅಂಥೇಳಿ ನಾವು ನಮ್ಮ ನ್ಯಾಮತಿ ತಾಲೂಕಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಎಷ್ಟನೇ ತಾರೀಕು?
ತಾರೀಖು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನ್ಯಾಮತಿ ಮಹಾಂತೇಶ್ವರ ಕಲ್ಯಾಣ ಮಂದಿರದಿಂದ ನಮ್ಮ ದಂಡಾಧಿಕಾರಿ ತಹಸೀಲ್ದಾರ್ ಕಚೇರಿಗೆ ಬಂದು ಎಲ್ಲರೂ ಸೇರಿ ಒಂದು ಮನವಿಯನ್ನು ನಾವು ಸರ್ಕಾರಕ್ಕೆ ಒಂದು ಮನವಿ ಕೊಡೋಕ್ಕೆ ಎಲ್ಲರೂ ತಯಾರಾಗಿದ್ದೇವೆ.
ಶುಕ್ರವಾರ. ಆ ಪ್ರತಿಭಟನೆಯಲ್ಲಿ ಯಾವ್ಯಾವ ಸಮುದಾಯಗಳು ಪಾಲ್ಗೊಳ್ಳುವಿಕೆಯಲ್ಲಿ ತಾವು ತಿಳಿಸುವುದು ಅಂತೇಳಿ.
ಈ ಸ ಈ ನಮ್ಮ ಪ್ರತಿಭಟನೆಯಲ್ಲಿ ಕೊರ್ಚ, ಕೊರ್ಮ, ಬೋವಿ ಇನ್ನಿತರ ಎಲ್ಲ ಜಾತಿಗಳು ಸಹ ಈ ನಮ್ಮ ಪ್ರತಿಭಟನೆಗೆ ಭಾಗವಹಿಸಬೇಕಾಗಿ ನಮ್ಮ ಸಂಘ ವತಿಯಿಂದ ನಾವು ಅವರಿಗೂ ಸಹ ಕೇಳ್ಕೊಳ್ತಾ ಇದ್ದೀವಿ. ಸೇನೆ ಹಾತ್ ಜೋಡ್ ರಾಮ್ ರಾಮಿ ಕರ್ತು ಮಾರ್ ನಾಮ್ ಪ್ರಕಾಶ್ ನಾಯ್ಕ್, ನ್ಯಾಮತಿ ತಾಲೂಕು ಬಂಜಾರ ಸಂಘ ಅಧ್ಯಕ್ಷ. ಅವು ಕಾಯ್ಚೆಯ ಉದ್ದೇಶ ಅಪ್ನೋನ ಒಳ ಮೀಸಲಾತಿರ ಬಗ್ಗೆ ಅಪ್ನೋನ್ ಭಾರಿ ಅನ್ಯಾಯ ಆಗಿಚ್. ಕಾಕತೋ ಅರವತ್ತ ಮೂರು ಜಾತಿನ ಅಪ್ನೋನ ಬರೀ ಪಾಂಚ್ ಪರ್ಸೆಂಟ್ ಈ ಸರ್ಕಾರ ದಿನೇಜನ ಅಪಣ ಗೋರ್ಬಾಯಿನ ಬೋವಿ, ಕೊರ್ಚ, ಕೊರ್ಮ ಸೇನಿ ಭಾರಿ ಅನ್ಯಾಯ ರೀಸ್ಕೆತಾಣಿ ನ್ಯಾಮತಿ ತಾಲೂಕಿನ ಪ್ರತಿಭಟನೆ ಲಗಾಡ್ಮೇಚ. ದಯಮಾಡಿ ಅಪಣ ಸಮಾಜವ ಜಾಸ್ತಿ ಲಂಬಾಣಿ ಸಮಾಜವಾಳ ಜಾಸ್ತಿ ಈ ಪ್ರತಿಭಟನೆನ ತಾರೀಖು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆನ ಮಾಂತೇಶ್ ಕಲ್ಯಾಣ ಮಂದಿರತ್ತಿ ತಹಸೀಲ್ದಾರ್ ಆಫೀಸ್ ತಾನಿನ್ ಆತಾನಿನ್ ಪ್ರತಿಭಟನೆ ಕರನ್ आपण ಸರ್ಕಾರನ ಮನವಿ ಕರ್ನು ಹಯ್ಯನ आपण आपण ತಾಂಡೆತ್ತಿ ಡಾವ್ ನಾಯಕ್ ಕಾರ್ಬಾರಿ ಯುವಕರು ಸೇಜಿ ಕುಣ್ಸಿ ಪಕ್ಷ ಅವರು ಕಾಂಗ್ರೆಸ್ರು, ಬಿ ಜೆ ಪಿರು, ಜೆ ಡಿ ಎಸ್ರು ಎಮ್ I ಪಕ್ಷಕ್ಕೆ ಕಾಯಿ ದೇಕಮೋತು ಅಪ್ಪನು ಭಾರಿ ಅನ್ಯಾಯ ರೀಚ, ಗೋರ್ಮಾಟಿನ ಭಾರಿ ಅನ್ಯಾಯ ರೀಚ. ಹಯ್ಯನ ಅಪಣ್ ಪಕ್ಷ ಆಜನ M P M L ಎಲೆಕ್ಷನ್ನ ಪಕ್ಷ ಕರಗಚ್ಚ. ಈ ಟೈಮೇನ್ ಕೊಯ್ ಪಕ್ಷ ಕರಮತ್ತು ಹಾತ್ ಜೋಡನ್ ಸಿನಿ ರಾಮ್ ರಾಮಿ ಕೆರೋಚು. ದಯಮಾಡಿ ಈ ಕಾರ್ಯಕ್ರಮ ಅತಿ ಹೆಚ್ಚು ಸಂಖ್ಯೆ ಆತಣಿನ್ ಭಾಗವಹಿಸನ್ ಅಪಣ್ ಕಷ್ಟ ಕಾಂಕ್ಯದನೆಕ್ ಮನವಿ ಪ್ರತಿಭಟನೆ ಕರನ್ ಸರ್ಕಾರ ಅನೇಕ ಮನವಿ ಸಲ್ಲಿಸ್ನು ಕೆತಾಣಿ ಕೇತೋ ತಮ್ಮ ಹಾತ್ ಜೋಡನ್ ರಾಮ್ ರಾಮಿ ಕೆರೋಚು.
ನಮಸ್ತೆ.
ನಮಸ್ತೆ.